ನಮಸ್ಕಾರ, Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ದುಷ್ಟ ಶಕ್ತಿ ಅಂದ್ರೆ ಏನು, ದುಷ್ಟ ಶಕ್ತಿ ವ್ಯಕ್ತಿಯ ಮೇಲೆ ಯಾವ ರೀತಿಯ ಪ್ರಭಾವವನ್ನ ಬೀರತ್ತೆ, ಜೊತೆಗೆ ದುಷ್ಟ ಶಕ್ತಿಯನ್ನ ನಿವಾರಿಸೋದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ಹೇಳಿ ತಿಳಿದುಕೊಳ್ಳೋಣ. ಇನ್ನು ಈ ಕುರಿತು ತಿಳಿಸಿಕೊಡಲು ಆಧ್ಯಾತ್ಮಿಕ ಚಿಂತಕರು ಮತ್ತು ವಂಶ ಪಾರಂಪರ್ಯ ಜ್ಯೋತಿಷಿಗಳು ಆಗಿರುವ Pandith Nagesh Guruji ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಃ ಸುಮನಸಃ ಸರ್ವಸ್ತ್ರ ನಾಮಪಕ್ರಮೆ ಯಮುನತ್ವ ಕೃತಾಕೃತ್ಯೋ ಶಿಹೂತಂ ನಮಾಮಿ ಗಜಾನನಂ.
ಗುರುಜಿ, ಇನ್ನು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದುಷ್ಟ ಶಕ್ತಿಯ ಕುರಿತಂತೆ ನಾವು ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ಈ ದುಷ್ಟ ಶಕ್ತಿ ಅಂದ್ರೆ ಏನು?
ಮುಖ್ಯವಾಗಿ ದುಷ್ಟಶಕ್ತಿ ಅನ್ನೋ ವಿಷಯಗಳಿಗೆ ಬಂದಾಗ ದೈವಾಧೀನಂ ಜಗತ್ಸರ್ವಂ ಮಂತ್ರಾಧೀನಂತು ದೈವತ ಅನ್ನುವಂಥದ್ದು. ಅಂತಂದರೆ ಯಂತ್ರ ಮಂತ್ರ ಪ್ರಕರಣಗಳಿಂದ, ಮಂತ್ರಗಳಿಂದ, ಮಂತ್ರ ಸಿದ್ಧಿಗಳಿಂದ ದೇವಾನ್ ದೇವತೆಗಳನ್ನು ಕೂಡ ನಮ್ಮ ಹಿಡಿತದಲ್ಲಿ ಇಟ್ಕೋಬಹುದು ಅನ್ನುವಂಥದ್ದು ಇಂದ್ರಜಾಲ ಮಹೇಂದ್ರಜಾಲಗಳಿಂದ ಬರ್ತೈತೆ. ಹೀಗಿರುವಾಗ ಈ ದುಷ್ಟಶಕ್ತಿಗಳಿಂದ ನಮ್ಮ ಜೀವನಕ್ಕೆ, ಕುಟುಂಬದಲ್ಲಿ ಏನೇನು ಅಂತಂದರೆ ಅನಾರೋಗ್ಯದ ಸಮಸ್ಯೆಗಳು, ಆರ್ಥಿಕವಾಗಿ ಹಣಕಾಸಿಗೆ ಸಂಬಂಧಿ ಸಂಬಂಧಿಸಿದಂತೆ ಸಮಸ್ಯೆಗಳು, ಸಂಬಂಧಗಳಲ್ಲಿ ಕುಟುಂಬದ ವೈಫಲ್ಯ ಅನ್ನುವಂಥದ್ದು, ಜಗಳ, ಮನಸ್ತಾಪಗಳು ಮನಸ್ತಾಪಗಳು ಆಗಿರುವಂಥದ್ದು, ಇರಿಸು ಮುನಿಸು ಆಗುವಂಥದ್ದು, ಮತ್ತು ಮಾನಸಿಕವಾಗಿ ಚಿಂತೆಗಳು, ಆಲೋಚನೆಗಳು, ದುಷ್ಟಶಕ್ತಿ ಅನ್ನುವಂಥದ್ದು ನಮ್ಮ ಮೇಲೆ, ದೇಹದ ಮೇಲೆ ಪರಿಣಾಮ ಬೀಳಿದಾಗ ನಮಗೆ ಆಗುವಂತಹ ಅನಾರೋಗ್ಯ ಅನ್ನುವಂಥದ್ದು, ಮರೆವು ಆಗುವಂಥದ್ದು, ಮತ್ತು ಮನೆ ಕುಟುಂಬದಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಆದಾಗ ಬಂದಾಗ ನಮ್ಮ ಇಡೀ ಕುಟುಂಬದಲ್ಲೇ ಇದ್ದಂತಹ ಒಂದು ಉನ್ನತವಾದ ಸ್ಥಾನ ಅನ್ನುವಂಥದ್ದು, ಸ್ಥಾನಮಾನಗಳನ್ನು ಕಳ್ಕೊಳ್ಳುವಂಥದ್ದು, ಈ ಎಲ್ಲವನ್ನು ಕೂಡ ಒಂದು ಭಗವಂತನ ಆಶೀರ್ವಾದದಿಂದ ಮತ್ತು ಭಗವಂತನಲ್ಲಿ ಇರುವಂತಹ ಒಂದು ಸಂಕಲ್ಪ ನಶಿಸಿ ಹೋದಾಗ, ಭಗವಂತನ ಸಂಕಲ್ಪ ಈಡೇರದೆ ಹೋದಾಗ, ಭಗವಂತನ ಸಂಕಲ್ಪ ನಮ್ಮ ಮೇಲೆ ಕರುಣೆ ತೋರಿಸದೇ ಇದ್ದಾಗ ಈ ಎಲ್ಲ ಮಂತ್ರತಂತ್ರಗಳಿಂದ ಆದಂತಹ ಕುತಂತ್ರಗಳಿಂದ ಸಮಸ್ಯೆಗಳೆಲ್ಲವನ್ನು ಕೂಡ ಅನುಭವಿಸಬೇಕಾಗುತ್ತದೆ. ಇದು ಮೂಲ ಉದ್ದೇಶದಿಂದ ಈ ದುಷ್ಟಶಕ್ತಿಗಳಿಂದನೂ ಕೂಡ ನಮಗೆ ಪರಿಣಾಮ ಬೀರುವಂತಹದ್ದು ಸರ್ವೇ ಸಾಮಾನ್ಯವಾಗಿದೆ.
ಮತ್ತು ಈ ದುಷ್ಟಶಕ್ತಿಗಳಿಂದ ನಾವು ಹೇಗೆಲ್ಲ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು ಅಂತಂದರೆ, ನಮಗೆ ಈ ದುಷ್ಟಶಕ್ತಿಗಳಿಂದ ಆದಂತಹ ಪರಿಹ ಪರಿಹಾರಗಳು ಮಂತ್ರ ಯಂತ್ರ ಮಂತ್ರಗಳಿಂದ ಆಗಿದೆಯಾ, ಗ್ರಹಗಳ ಜ್ಯೋತಕ ಫಲದಿಂದ ಆಗಿರುವಂತಹದ್ದ, ಅಥವಾ ಜನ್ಮ ಲಗ್ನ ದೋಷದಿಂದ ಆಗಿದೆಯಾ, ಅಥವಾ ಜನಗಳ ಕಣ್ಣು ದೃಷ್ಟಿಗಳಿಂದ ಆಗ್ತಾ ಇದೆಯಾ, ಅಥವಾ ನಮಗೆ ಶಕುನಗಳಿಂದ ಆಗ್ತಾ ಇದೆಯಾ ಅಡೆತಡೆಗಳು ಅಂತಂದರೆ ಶಕುನಗಳಿಂದ ನಮಗೆ ನಿದ್ರಾವಸ್ಥೆಯಲ್ಲಿ ಬಾರದು ಬಂದಿರುವಂತಹದ್ದು ಸಮಸ್ಯೆಗಳು ಮತ್ತು ನಮಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಕಾರ್ಯಗಳಿಗೆ ಹೋದಾಗ ಆ ಕೆಲಸ ಕಾರ್ಯಗಳಲ್ಲೂ ಇಷ್ಟ ಇಷ್ಟದಂತೆ ಸಕ್ಸಸ್ ಆಗದೆ ಹೋದಾಗ ಆಗುವಂತಹ ಅಡೆತಡೆಗಳೆಲ್ಲನೂ ಕೂಡ ನಮಗೆ ಶಕುನಗಳಿಂದ ಕಂಡು ಬರ್ತೈತೆ.
ಹ್ಮ್ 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 ಹ್ಮ್
ಇವುಗಳನ್ನೆಲ್ಲ ಹೇಗೆ ಪರಿಹಾರ ಮಾಡ್ಕೋಬೇಕು ಮತ್ತು ಈ ದುಷ್ಟಶಕ್ತಿಗಳನ್ನೆಲ್ಲ ಸಂಪೂರ್ಣವಾಗಿ ಹೇಗೆ ನಶಿಸುವ ಮಾಡ್ಕೋಬೇಕು ಅನ್ನುವಂಥದ್ದು ಯಂತ್ರಮಂತ್ರ ಪ್ರಕರಣಗಳು ಬಂದಾಗ ತುಂಬ ವಿಶೇಷವಾಗಿ ಮತ್ತು ತುಂಬ ವಿಧಾನಗಳಿಂದ ಮಾಡ್ಕೋಬೇಕಾಗುತ್ತದೆ ಮತ್ತು ತುಂಬ ಭಯಭಕ್ತಿಯಿಂದ ಶ್ರದ್ಧಾಭಕ್ತಿಯಿಂದನೂ ಕೂಡ ಪರಿಪಾಲನೆ ಮಾಡಬೇಕಾಗುತ್ತದೆ.
ಪರಿಹಾರವನ್ನು ಕಂಡುಕೊಳ್ಬೇಕು. ಹ್ಮ್ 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 ಹ್ಮ್
ಅಂತಂದರೆ ಅದು ತುಂಬ ಸೂಕ್ಷ್ಮವಾಗಿ ಪರಿಹಾರ ಮಾಡ್ಕೋಬೇಕಾಗುತ್ತದೆ, ತನ್ನ ಕೈಯಲ್ಲೇ ಆಗೋದಿಲ್ಲ, ಗುರುವಿನ ಆಜ್ಞೆಯಿಂದನೇ ಗುರುವಿನ ಪರಿಪಾಲನೆಯಿಂದನೇ ಮಾಡ್ಕೋಬೇಕಾಗುತ್ತದೆ.
ಹ್ಮ್
ಯಂತ್ರಮಂತ್ರ ಪ್ರಕರಣಗಳಿಂದ ಆದಂತಹ ಸಮಸ್ಯೆಗಳಿಗೆ ದುಷ್ಟಶಕ್ತಿಗಳನ್ನು ಎದುರಿಸಬೇಕು ಅಂತಂದರೆ ಅಷ್ಟು ಈಸಿ ಅಲ್ಲ, ಅದನ್ನು ಗುರುವಿನ ಆಜ್ಞೆಯಿಂದನೇ ಪರಿಹಾರ ಮಾಡ್ಕೋಬೇಕಾಗುತ್ತದೆ.
ಹ್ಮ್ ಹೌದು. ಹ್ಮ್
ಮತ್ತು ಕುಟುಂಬದಲ್ಲಿ ಸಂಬಂಧಿಸಿದಂತೆ ಒಂದು ಏನು ದುಷ್ಟಶಕ್ತಿಗಳು ಅನ್ನುವಂಥದ್ದು ಯಾವ ರೂಪದಲ್ಲಿ ಒಂದು ದಾಟು ದೋಷದಿಂದ ಬಂದಿರ್ಬೋದು, ಅಥವಾ ನಮಗೆ ಶ್ರೀದೋಷದಿಂದ ಬಂದಿರ್ಬೋದು, ಅಥವಾ ನಮಗೆ ಕುಟುಂಬದಿಂದ ಒಂದು ಏನು ಅಪಶಕುನಗಳಿಂದ ಬಂದಂಥ ಆಗಿರ್ಬೋದು.
ಹ್ಮ್ ಹ್ಮ್
ವಾಕ್ಚಾತುರ್ಯ ಅಂತಂದರೆ ಗುರು ಹಿರಿಯರಿಂದ ಆದಂತಹ ನಿಂದನೆಗಳಿಂದ ಆದಂತಹ ಏನಾದರೂ ಒಂದು ದುಷ್ಟಶಕ್ತಿ ಅನ್ನುವಂಥದ್ದು ನಮಗೆ ಕನೆಕ್ಟ್ ಆಗಿದ್ದರೆ ಅವುಗಳನ್ನೆಲ್ಲನೂ ಕೂಡ ಪರಿಹಾರ ಮಾರ್ಗ ಹೇಗೆ?
ಹೌದು. ಹ್ಮ್
ಪ್ರಾರ್ಥನೆಯಿಂದ. ಪ್ರಾರ್ಥನೆ ಅಂತಂದರೆ ಏನು?
ಹ್ಮ್
ನಮ್ಮ ಸಂಕಲ್ಪ ಸಿದ್ಧಿಯನ್ನು ಈಡೇರಿಸಿಕೊಳ್ಳುವುದಕ್ಕೋಸ್ಕರ ಇಷ್ಟ ದೇವರನ್ನು ಮತ್ತು ಕುಲದೇವರನ್ನು ಆರಾಧನೆ ಮಾಡುವಂತಹ ಪದ್ಧತಿಗಳು ಪ್ರಾರ್ಥನೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಸಂಪೂರ್ಣವಾಗಿ ಯಾರಿಂದ ನಮಗೆ ನಿಂದನೆ ಆಗಿದೆಯೋ, ಎಲ್ಲಿ ನಮಗೆ ದಾಟುದೋಷ ಅನ್ನುವಂಥದ್ದು ಆಗಿರುತ್ತೋ ಮತ್ತು ಕುಟುಂಬದಲ್ಲಿ ವಾಸ್ತುದೋಷದಿಂದ ಆಗಿರುವಂತಹ ಈ ಎಲ್ಲವನ್ನು ಕೂಡ ಪ್ರಾರ್ಥನೆ ಮುಖಾಂತರದಿಂದ ನಾವು ಪೂಜೆ ಮಾಡ್ಕೋಬಹುದು, ಪರಿಹಾರ ಮಾರ್ಗ ಅನ್ನುವಂಥದ್ದು.
ಹ್ಮ್ ಓಕೆ.
ಎರಡನೇ ವಿಧವಾಗಿ ಹವನ ಹೋಮ ಅನ್ನುವಂಥದ್ದು.
ಹ್ಮ್ ಹೌದು. ಹ್ಮ್
ಹವನ ಹೋಮ ಅನ್ನುವಂಥದ್ದು ನಮ್ಮ ಅಂಗಳದಲ್ಲಿ ಮನೆಯ ಮನೆಯ ಜಾಗದಲ್ಲಿ ಇಷ್ಟಾನುಸಾರ ಮತ್ತು ಶಕ್ತಾನುಸಾರ ದೇವಸ್ಥಾನಗಳಲ್ಲಿ ಮಾಡಬೇಕಾಗಿರುವಂತಹ ಗುರು ಹಿರಿಯರಿಂದ ಪುರೋಹಿತರಿಂದ ಮಾಡಿಕೊಳ್ಳಬೇಕಾದಂತಹ ಹವನ ಹೋಮಗಳು.
ಹ್ಮ್ ಹ್ಮ್
ಯಾವ ಸಮಸ್ಯೆಗೆ ಯಾವ ಹೋಮ ಮಾಡಬೇಕು, ಯಾವ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಿಕೊಳ್ಳುವುದಕ್ಕೋಸ್ಕರ ಮನೆ ಕುಟುಂಬದಲ್ಲಿ ಒಂದು ಪೂಜೆ ಪುನಸ್ಕಾರಗಳು ಮಾಡ್ಕೋಬೇಕು ಅನ್ನುವಂಥದ್ದು ಇರ್ತೈತೆ.
ಹ್ಮ್ ಹ್ಮ್ ಓಕೆ ಗುರುಜಿ, ಇನ್ನು ಚಂದ್ರ ಗ್ರಹ ದೋಷ ನಿವಾರಣೆಗೆ ಏನ್ ಮಾಡಬೇಕು?
ಚಂದ್ರ ಗ್ರಹ ದೋಷ ನಿವಾರಣೆ ಅನ್ನುವಂಥದ್ದು ಜಾತಕದ ಆಧಾರದ ಮೇಲೆ ಬರ್ತೈತೆ. ಯಾವ ಜಾತಕದಲ್ಲಿ ಚಂದ್ರ ಮಹಾತ್ಮ ಜನ್ಮಸ್ಥಾನದಿಂದ ಎಲ್ಲಿ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಅದನ್ನು ಪರಿಗಣನೆ ಮಾಡಿ ಅದಕ್ಕೆ ಪರಿಹಾರ ಮಾರ್ಗ ಅನ್ನುವಂಥದ್ದು ತಿಳ್ಕೋಬೇಕು. ಇದರಲ್ಲಿ ಎರಡು ಥರ ಇದ್ದಾವೆ. ಒಂದು ಗ್ರಹಣ ದೋಷದಿಂದನೂ ಕೂಡ ನಮಗೆ ಸಮಸ್ಯೆಗಳು ಅನ್ನುವಂಥದ್ದು ಕುಟುಂಬಕ್ಕೆಲ್ಲನೂ ಕೂಡ ಬೀಳ್ತೈತೆ. ಚಂದ್ರಗ್ರಹಣ ಆಗಿರ್ಬೋದು, ಸೂರ್ಯಗ್ರಹಣ ಆಗಿರ್ಬೋದು.
ಹೌದು.
ಗ್ರಹಣ ದೋಷದಿಂದನೂ ಕೂಡ ನಾವು ಯಾವ ರೀತಿಯಾಗಿ ಅದನ್ನು ಅರಿಷ್ಟ ಅನ್ನುವಂಥದ್ದು ಪದ್ಧತಿಗಳಿಂದ ನಾರಾಯಣ ಬಲಿ ಮತ್ತು ಸಾತ್ವಿಕ ಪೂಜೆಗಳು ಅನ್ನುವಂಥದ್ದು ಬರ್ತೈತೆ.
ಹ್ಮ್ ಹ್ಮ್
ಅವುಗಳಿಂದ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬೇಕಾಗುತ್ತದೆ.
ಓಕೆ ಗುರೂಜಿ, ಇನ್ನು ದುಷ್ಟಶಕ್ತಿಯ ನಿವಾರಣೆಗಾಗಿ ಮಂತ್ರ ಮತ್ತು ಜಪ ಪಠಣ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಮಂತ್ರವನ್ನ ಜಪಿಸ್ಬೇಕು ಈ ಕುರಿತು ತಿಳಿಸಿಕೊಡುವುದಾದ್ರೆ?
ದುಷ್ಟಶಕ್ತಿಗಳಿಂದ ಮಂತ್ರದಿಂದ ಜಪದಿಂದ ಹೇಗೆ ನಮಗೆ ಪರಿಹಾರ ಮಾಡ್ಕೋಬೇಕು?
ಹ್ಮ್ ಹ್ಮ್
ಇಂದ್ರಜಾಲ ಮಹೇಂದ್ರಜಾಲದಿಂದ ಆದಂತಹ ಕುತಂತ್ರಗಳಿಂದನೂ ಕೂಡ ಆದಂತಹ ಪರಿಹಾರಗಳನ್ನು ಕೂಡ ಮಂತ್ರ ಜಪಗಳಿಂದ ಮಂತ್ರ ಪಠಣೆಗಳಿಂದ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಮಾಡ್ಕೋಬೋದು.
ಹ್ಮ್ ಹ್ಮ್
ಬಟ್ ತುಂಬ ದೀರ್ಘವಾದ ದೃಢ ಸಂಕಲ್ಪ ಬೇಕಾಗುತ್ತದೆ.
ಹ್ಮ್ ಹ್ಮ್
ಮತ್ತು ಆ ಮಾಲೆ ಮಾಲೆಯನ್ನು ತಂದುಕೊಳ್ಳುವಂಥದ್ದು ನಮ್ಮ ಗುರುವಿನ ಆಜ್ಞೆಯಿಂದನೂ ಕೂಡ ತಂದುಕೋಬೇಕಾಗುತ್ತದೆ. ಮತ್ತು ಆ ಮಾಲೆಯನ್ನು ಸಿದ್ಧಿಪಡಿಸ್ಕೋಬೇಕು ಅಂತಂದರೆ ಯಾವ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವೋ ಆ ಸಮಸ್ಯೆಗೆ ಸಂಬಂಧಿಸಿದಂತಹ ಬೀಜ ಮಂತ್ರಗಳನ್ನು, ಶ್ಲೋಕಗಳನ್ನು ನಾವು ನಮ್ಮ ಸಂಪೂರ್ಣವಾಗಿ ನಮ್ಮ ಆ ಶ್ಲೋಕದಿಂದ ನಮ್ಮ ಫಲ ಬರಬೇಕು ಅಂತಂದರೆ ನಾವು ಅದನ್ನು ಸಿದ್ಧಿಪಡಿಸ್ಕೋಬೇಕಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಲಕ್ಷಾಂತರ ಮಂತ್ರ ಪಠಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಆ ಲಕ್ಷಾಂತರ ಮಠ ಮಂತ್ರ ಪಠಣೆ ಮಾಡಿದಾಗ್ಲೇ ನಮಗೆ ಸಿದ್ಧ ಆಗೋದು. ಮತ್ತು ಯಾವ ಸಮಸ್ಯೆ ಬಂದಾಗ ಆ ಮಂತ್ರ ಪಠಣೆ ಮಾಡಿದಾಗ, ಆ ಮಾಲೆಯನ್ನು ಜಪ ಮಾಡಿದಾಗ ನಮಗೆ ಆ ಮೋಕ್ಷ ಅನ್ನುವಂಥದ್ದು ದಕ್ಕುತ್ತದೆ. ತುಂಬ ಕಠಿಣ, ತುಂಬ ಶ್ರಮ. ಮತ್ತು ಆ ಶ್ರಮವನ್ನು ಗೆದ್ದರೆ ಖಂಡಿತವಾಗ್ಲೂ ಕೂಡ ಆನ್ the ಟೈಮ್ನಲ್ಲಿ ಯಾವಾಗ ಸಮಸ್ಯೆಗೆ ಯಾವಾಗ ಪರಿಹಾರ ಅನ್ನುವಂಥದ್ದು ನಮಗೆ ನಾವೇ ಕಂಡುಹಿಡ್ಕೋಬಹುದು. ಅಷ್ಟು ಪ್ರಬಲವಾದ ಶಕ್ತಿಗಳು ಅನ್ನುವಂಥದ್ದು ಈ ಮಂತ್ರ ಪಠಣೆಯಿಂದ, ಮಂತ್ರ ಜಪಮಾಲೆಯಿಂದ ಖಂಡಿತವಾಗ್ಲೂ ಕೂಡ ನಮಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಇದೆ.
ಓಕೆ ಗುರುಜಿ, ಇನ್ನು ದುಷ್ಟಶಕ್ತಿಯ ನಿವಾರಣೆಗೆ ಹರಿದ್ರ ಪೂಜೆಯನ್ನ ಮಾಡ್ತಾರಾ ಹೇಗೆ, ಈ ಕುರಿತು ತಿಳಿಸಿಕೊಡುವುದಾದ್ರೆ? ಹ್ಮ್ ಹ್ಮ್
ವಿಶೇಷವಾಗಿ ಹರಿದ್ರ ಪೂಜೆ ಅಂತಂದರೆ ಕಳೆದ ಎಪಿಸೋಡ್ನಲ್ಲೇ ಹೇಳಿದ್ವಿ, ಹರಿಸೇವೆ ಅನ್ನುವಂಥದ್ದು.
ಹ್ಮ್ ಹ್ಮ್
ದಾನ ಧರ್ಮಗಳು ಬಂದಾಗ ಹರಿಸೇವೆ ಅನ್ನುವಂಥದ್ದು ಏನು ಮಾಡ್ತೀವಿ ಅಂದರೆ ನಮಗೆ ಗೊತ್ತಿದ್ದು ಗೊತ್ತಿಲ್ಲದಿರೋ ಮಾಡಿರುವಂತಹ ಕರ್ಮ ಫಲವನ್ನು ಕಳ್ಕೊಳ್ಳೋದಕ್ಕೋಸ್ಕರ ಅನ್ನಂ ಪರಬ್ರಹ್ಮಂ ಅನ್ನೋ ರೂಪದಲ್ಲಿ ಪ್ರಸಾದ ರೂಪದಲ್ಲಿ ಕೊಡ್ತೀವಿ.
ಹ್ಮ್ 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 ಹ್ಮ್
ಹೀಗಾದಾಗ ಪರಿಹಾರ ಮಾರ್ಗ ಅನ್ನುವಂಥ ಕಟ್ಕೋಬೋದು. ಹಾಗೆ ನಮ್ಮ ಇಷ್ಟ ದೇವರನ್ನು ಅಂದರೆ, ಇಷ್ಟ ದೇವರು ಅಂತಂದರೆ ಭೂಲೋಕದಲ್ಲಿ ಇಡೀ ವಿಶ್ವವೆಲ್ಲ ವ್ಯಾಪಿಸಿರುವಂತಹ ವಿಶ್ವಮಯಿ ಅಂತಂದರೆ ವಿಷ್ಣುಮಯ.
ಹ್ಮ್
ಈ ವಿಷ್ಣುವಿನ ಪಟನವನ್ನು ಪಟವನ್ನು ಅಂತಂದರೆ ಫೋಟೋವನ್ನು ಮತ್ತು ವಿಗ್ರಹವನ್ನು ವಿಷ್ಣುವಿಗೆ ಸಂಬಂಧಿಸಿದಂತಹ ತುಳಸಿ ಮಾಲೆಯನ್ನು ನಾವು ಇಟ್ಟುಕೊಂಡು ಯಾವ ರೂಪದಲ್ಲಿ ಪದ್ಧತಿಗಳ ಮುಖಾಂತರದಿಂದ ಸಮಸ್ಯೆಗಳನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೋಸ್ಕರ ಶಾಸ್ತ್ರೋಕ್ತವಾಗಿ ಮತ್ತು ಸಂಪ್ರದಾಯಗಳಿಂದ ನಾರಾಯಣ ಬಲಿ ಅನ್ನುವಂಥದ್ದು ಪೂಜೆಯನ್ನು ಮಾಡಿದಾಗ ನಮಗೆ ಸಂಪೂರ್ಣವಾಗಿ ಆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಓಕೆ ಗುರುಜಿ, ಇದರ ಪರಿಹಾರ ಮಾರ್ಗ ಏನು ಅಂತ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ದುಷ್ಟ ಶಕ್ತಿಗೂ ಹಾಗೂ ಕರ್ಮ ಫಲಕ್ಕೂ ಏನಾದರೂ ಸಂಬಂಧ ಇದೆಯಾ?
ದುಷ್ಟಶಕ್ತಿಗಳಿಗೂ ಮತ್ತು ಕರ್ಮ ಫಲಕ್ಕೂ ಅಂತಂದರೆ, ಕರ್ಮ ಅಂತಂದರೆ ನಾವು ಅನುಭವಿಸ್ಕೊಂಡು ಬಂದಿರುವಂಥದ್ದು, ನಾವು ನಾವು ಮಾಡ್ಕೊಂಡು ಬಂದಿರುವಂಥದ್ದು, ನಾವು ಮಾಡ್ಕೊಂಡು ಬಂದಿರೋದನ್ನು ನಾವು ಕರ್ಮ ಫಲ ಅಂತಂತೀವಿ.
ಹೌದು.
ದುಷ್ಟಶಕ್ತಿ ಹೇಗೆ ಅಂತಂದರೆ, ನಾವು ಮಾಡ್ಕೊಂಡು ಬಂದಂತಹ ಕರ್ಮ ಫಲವು ತುಂಬಿ ತುಳುಕದಾಗ, ಅಂತಂದರೆ ಪಾಪ ಕೊಡ ಅನ್ನುವಂಥದ್ದು ತುಂಬಿ ತುಳುಕದಾಗ ನಮಗೆ ಸಂಪೂರ್ಣವಾಗಿ ಅಜ್ಞಾನ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಜ್ಞಾನದಲ್ಲಿ ತುಂಬಿದಾಗ, ನಮ್ಮ ಹೀಗೋ ಅನ್ನುವಂಥದ್ದು ತುಂಬ ಜಾಸ್ತಿ ಆದಾಗ, ಹೊಟ್ಟೆ ಕಿಚ್ಚು ಜಾಸ್ತಿ ಆದಾಗ ಈ ದುಷ್ಟಶಕ್ತಿ ಅನ್ನುವಂಥದ್ದು ಕೂಡ ನಮಗೆ ಕನೆಕ್ಟ್ ಆಗುತ್ತೆ. ಈ ದುಷ್ಟಶಕ್ತಿ ಕನೆಕ್ಟ್ ಆದಾಗ ಏನಾಗುತ್ತೆ, ನಮ್ಮ ಆಲ್ರೆಡಿ ಪಾಪ ಕರ್ಮಗಳು ತುಂಬಿ ತುಳುಕ್ತಾ ಇರೋದ್ರಿಂದ ಮುಂದೆ ಬರುವಂತಹ ಒಂದು ಒಳ್ಳೆ ಅವಕಾಶಗಳನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡುವಂತಹ ಶಕ್ತಿಯೇ ಈ ದುಷ್ಟಶಕ್ತಿ.
ಹೌದು.
ಈ ದುಷ್ಟಶಕ್ತಿಗೋಸ್ಕರ ನಾವು ನಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ರೂ ಕೂಡ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ನಾವು ಪರಿಹಾರ ಮಾಡ್ಕೊಂಡಿಲ್ಲ ಅಂತಂದರೆ, ಗೊತ್ತಿದ್ರೂ ಕೂಡ ಪರಿಹಾರ ಮಾರ್ಗಗಳನ್ನ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರ್ತೀವಿ. ಯಾಕೆ? ಆಲ್ರೆಡಿ ನಮ್ಮಲ್ಲಿ ಲೋಪದೋಷಗಳು ಅನ್ನುವಂಥದ್ದು ಇರೋದ್ರಿಂದ ನಾವೆಲ್ಲ ರೂಪದಲ್ಲೂ ಕೂಡ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀವಿ. ಆದ ಕಾರಣದಿಂದ ನಮಗೆ ಗುರು ಹಿರಿಯರಿಂದ ಮತ್ತು ತಂದೆ ತಾಯಿಯರಿಂದ ಆಶೀರ್ವಾದಗಳ ಮುಖಾಂತರದಿಂದ ಹಿತೈಷಿಗಳ ಮಾರ್ಗದರ್ಶನದಿಂದ ನಾವು ಸಂಪೂರ್ಣವಾಗಿ ಈ ದುಷ್ಟಶಕ್ತಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಹೌದು. ಓಕೆ ಗುರುಜಿ, ಇನ್ನು ಇಷ್ಟೊತ್ತು ದುಷ್ಟ ಶಕ್ತಿಗಳ ಕುರಿತು ಮಾತನಾಡಿದ್ವಿ. ಇದೀಗ ಇವತ್ತಿನ ಹನ್ನೆರಡು ರಾಶಿಗಳ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ಹೇಳಿ ಗುರುಜಿ ತಿಳಿಸ್ಕೊಡ್ತಾರೆ. ಎಸ್ ಗುರುಜಿ, ಇನ್ನು ಇವತ್ತಿನ ರಾಶಿ ಭವಿಷ್ಯದ ಕುರಿತು ತಿಳಿಸಿಕೊಡೋದಾದ್ರೆ ಮೊದಲನೇದಾಗಿ ಮೇಷ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ?
ಈ ದಿನದ ನವಗ್ರಹಗಳ ಆಧಾರದ ಮೇಲೆಗೆ ಈ ದಿನ ಕುಂಡಲಿನಲ್ಲಿ ಹನ್ನೆರಡು ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಗೆ ಸಂಬಂಧಿಸಿದಂತೆ, ಮೇಷರಾಶಿಗೆ ಹಣಕಾಸಿನಲ್ಲಿ ಸ್ವಾಭಾವಿಕವಾಗಿ ನಿಮಗೆ ಬರುವಂಥದ್ದು ಖಂಡಿತವಾಗ್ಲೂ ಕೂಡ ಇವತ್ತು ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ತಾ ಇದ್ದಾವೆ. ಮತ್ತು ಸಾಧ್ಯವಾದಷ್ಟು ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಕೆಲಸ ಕಾರ್ಯಗಳಿಗೆ, ಹೊಸ ಹೊಸ ಉದ್ಯೋಗಗಳಿಗೆ ಮತ್ತು ವ್ಯವಹಾರಗಳಿಗೆ ಕೈ ಹಾಕಿದ್ರೆ ಈ ದಿನ ಸ್ವಲ್ಪ ಹಣಕಾಸಿನ ಮುಖಾಂತರದಿಂದ ಎಲ್ಲವನ್ನೂ ಕೂಡ ಸಿದ್ಧಿಯಾಗುತ್ತದೆ ಅನ್ನುವಂಥದ್ದು ಶುಭ ಸೂಚನೆ.
ಇನ್ನು ಎರಡನೆಯದಾಗಿ ವೃಷಭ ರಾಶಿಯ ಕುರಿತು ತಿಳಿಸಿಕೊಡೋದಾದ್ರೆ.
ವೃಷಭ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಕೆಲಸ ಕಾರ್ಯ, ಹಣಕಾಸು ಮತ್ತು ಹೊಸ ಸಂಬಂಧ, ಕುಟುಂಬದವರಿಂದನೇ ಕೂಡ ಉತ್ತಮವಾದ ಕೆಲಸ ಕಾರ್ಯಗಳು, ಕುಟುಂಬದವರಿಂದನೇ ಕೂಡ ಸಹಪಾಠಿಗಳಿಂದನೂ ಕುಟುಂಬದವರಿಂದನೂ ಕೂಡ ಒಂದು ಶುಭ ಸೂಚನೆ.
ಹ್ಮ್ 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 ಹ್ಮ್
ಮಂಗಳ ಕಾರ್ಯ ಮನೆ ಕುಟುಂಬದಲ್ಲಿ ನಡೆದರೆ ಎಲ್ಲವನ್ನೂ ಕೂಡ ನಿಭಾಯಿಸುವಂತಹ ಶಕ್ತಿ ನಿಮ್ಮದಾಗುತ್ತದೆ.
ಹ್ಮ್
ಕೊನೆಯದಾಗಿ ನಿಮಗೆ ವಿಶೇಷವಾಗಿ ವೃಷಭ ರಾಶಿಯವರಿಗೆ ನೀವು ಅನ್ಕೊಂಡಂತಹ ಯಾವುದೇ ಒಂದು ಸಂಕಲ್ಪ ಅನ್ನುವಂಥದ್ದು ಈ ದಿನ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ. ದೊಡ್ಡದಾಗಿ ಆಲೋಚನೆ ಅನ್ನುವಂಥದ್ದು ಇಟ್ಕೊಳ್ಳಿ.
ಓಕೆ ಗುರುಜಿ, ಇನ್ನು ಮಿಥುನ ರಾಶಿಯ ಕುರಿತು ತಿಳಿಸಿಕೊಡುವುದಾದ್ರೆ?
ಮಿಥುನ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಹೊಸ ಪ್ರಯತ್ನಗಳಿಂದ ನಿಮ್ಮ ದೇಹದ ಆರೋಗ್ಯದಿಂದನೂ ಕೂಡ ನಿಮಗೆ ಒಂದು ಇಷ್ಟಪ್ರಾಪ್ತಿ ಅನ್ನುವಂಥದ್ದು ಆಗುತ್ತದೆ. ಮತ್ತು ಪ್ರಯಾಣದಲ್ಲಿ ಒಂದು ಶುಭ ಸೂಚನೆ ಅನ್ನುವಂಥದ್ದು ಆಗುವಂಥದ್ದು ಮತ್ತು ಕ್ಷಿ ತೀರ್ಥಕ್ಷೇತ್ರಗಳಿಗೂ ಕೂಡ ಸ್ವಲ್ಪ ನೀವು ಪರಿಪಾಲನೆ ಮಾಡಿದಾಗ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮತ್ತು ಕುಟುಂಬದವರಿಂದವೂ ಕೂಡ ನಿಮಗೆ ಒಂದು ಹೊಸ ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ಸಿಗುವಂಥದ್ದು ಮತ್ತು ಸಮಾಜದಲ್ಲಿ ಒಂದು ಕೂಡ ಒಂದು ಗಣ್ಯ ವ್ಯಕ್ತಿ ಆಗುವಂತಹ ಮಾರ್ಗಗಳು ಒಂದು ಶುಭ ಸೂಚನೆ ಅನ್ನುವಂಥದ್ದು ಕಾಣಿಸ್ತಾ ಇದ್ದಾವೆ. ಶುಭವಾಗಲಿ.
ಓಕೆ ಗುರುಜಿ, ಇನ್ನು ಕಟಕ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ?
ಕಟಕ ರಾಶಿಗೆ ಸಂಬಂಧಿಸಿದಂತೆ ಸ್ವಲ್ಪ ಕಷ್ಟಪಡಬೇಕಾಗುತ್ತದೆ ಈ ದಿನ.
ಹ್ಮ್
ಸ್ವಲ್ಪ ವ್ಯವಹಾರದಲ್ಲಿ ಮತ್ತು ಕುಟುಂಬದವರಿಂದನೂ ಕೂಡ ಮತ್ತು ದೂರದ ಪ್ರಯಾಣದಿಂದ ಬಂದಂತಹ ನಿಮಗೆ ನಿಮ್ಮ ಮನೆಗೆ ಬರುವಂತಹ ಅತಿಥಿಗಳು ಬರುವಂತಹ ಮಾರ್ಗಗಳು ಅನ್ನುವಂಥದ್ದು ಕಂಡು ಬರ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸಾಧ್ಯವಾದಷ್ಟು ನಿಮ್ಮ ಮನೆಗೆ ಇವತ್ತು ರೂಪದಲ್ಲಿ ಯಾರು ಬರ್ತಾರೋ ಅತಿಥಿ ದೇವೋಭವ ಅನ್ನುವಂಥದ್ದನ್ನು ಸ್ವಲ್ಪ ಪರಿಗಣನೆ ತೆಗೆದುಕೊಂಡು ಸ್ವಲ್ಪ ಮನಸ ವಾಚ ಇಷ್ಟಾರ್ಥ ಸಿದ್ಧಿಗಳನ್ನು ಸಿದ್ಧಿಸಿಕೊಳ್ಳುವುದಕ್ಕೋಸ್ಕರ ಸಂಪೂರ್ಣವಾಗಿ ಅತಿಥಿ ದೇವೋಭವ ಅನ್ನುವಂಥದ್ದು ಪರಿಪಾಲನೆ ಮಾಡಿ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗ್ತೈತೆ.
ಹ್ಮ್ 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 ಓಕೆ ಗುರುಜಿ, ಇನ್ನು ಸಿಂಹ ರಾಶಿಯ ಕುರಿತು ತಿಳಿಸಿಕೊಡೋದಾದ್ರೆ ಇವತ್ತಿನ ರಾಶಿ ಭವಿಷ್ಯ ಯಾವ ರೀತಿಯಾಗಿದೆ?
ಸಿಂಹ ರಾಶಿಗೆ ಈ ದಿನ ಸ್ವಲ್ಪ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗ್ತಾ ಇದೆ.
ಹ್ಮ್
ಯಾಕಂತಂದ್ರೆ ಸೂರ್ಯ ಮತ್ತು ಚಂದ್ರ ಮತ್ತು ಕುಜ ಮತ್ತು ಕೇತು ಈ ನಾಲ್ಕು ಗ್ರಹಗಳಿಂದ ಸಿಂಹ ರಾಶಿಗೆ ಸ್ವಲ್ಪ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಇರೋದ್ರಿಂದ ಪ್ರತಿಯೊಂದು ವಿಷಯದಲ್ಲೂ ಕೂಡ ಸ್ವಲ್ಪ ಜಾಗರೂಕತೆಯಿಂದ ಇರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನಿಮಗೆ ಕಂಕಣ ಭಾಗ್ಯ ವಿಷಯದಲ್ಲಿ ಸ್ವಲ್ಪ ಅಡೆತಡೆಗಳು ಅನ್ನುವಂಥದ್ದು ಬರ್ತಾ ಇದ್ದಾವೆ.
ಹ್ಮ್
ಯಾವುದಾದ್ರೂ ಹೊಸದಾಗಿ ನೋಡುವಂಥದ್ದನ್ನು ಸ್ವಲ್ಪ ಇವತ್ತಿನ ದಿನ ತಡೆ ಹಿಡೀರಿ.
ಹ್ಮ್
ಇನ್ನು ಮುಂದಿನ ದಿನಗಳಲ್ಲಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿಮಗೆ ಅನುಕೂಲ ಆಗುತ್ತದೆ.
ಇನ್ನು ಕನ್ಯಾ ರಾಶಿಯ ಕುರಿತು ತಿಳಿಸಿಕೊಡೋದಾದ್ರೆ ಗುರುಜಿ.
ಕನ್ಯಾ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ಸ್ವಲ್ಪ ನಷ್ಟ ಪ್ರಾಪ್ತಿ ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿಯಾಗಿ ಕಾಣ್ತಾ ಇದೆ.
ಹ್ಮ್
ಯಾಕಂತಂದರೆ ನಿಮಗೆ ಕುಟುಂಬದವರಿಂದನೇ ಸ್ವಲ್ಪ ಮಾನಾಪಮಾನಗಳು, ಯಾಕಂತಂದರೆ ತಾಸು ಕೊಡುವಂಥವ್ರು ಏನಿಲ್ಲ, ನಿಮ್ಮ ಗುರಿಗೆ, ನಿಮ್ಮ ಕೆಲಸ ಕಾರ್ಯಗಳಿಗೆ, ನಿಮ್ಮ ಮನೋಬಲಕ್ಕೆ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ನೀವು ಹೇಳ್ಕೊಂಡಾಗ ಇದಾಗೋದಿಲ್ಲ, ಯಾವುದ್ರಲ್ಲೂ ಕೂಡ ನೀನು ಸಕ್ಸಸ್ ಮಾಡೋದಿಲ್ಲ, ಎಲ್ಲ ವೇಸ್ಟ್ ಮಾಡ್ತೀಯ, ಟೈಮ್ ವೇಸ್ಟು, ಹಣಕಾಸು ವೇಸ್ಟು ಅನ್ನುವಂಥದ್ದು, ನಮ್ಮ ಟೈಮು ಕೂಡ ವೇಸ್ಟು ಅನ್ನುವಂಥದ್ದು ಸ್ವಲ್ಪ ಮಾತುಗಳು ಬರೋದ್ರಿಂದ, ನೆಗೆಟಿವ್ ಥಾಟ್ಗಳು ಜಾಸ್ತಿ ಬರೋದ್ರಿಂದ ಸ್ವಲ್ಪ ನೀವು ದೃಢವಾದ ಸಂಕಲ್ಪ ಮತ್ತು ಧೈರ್ಯ ತಂದುಕೊಳ್ಳಿ.
ಹ್ಮ್ ಹ್ಮ್
ಎಲ್ಲ ರೀತಿಯಲ್ಲೂ ಕೂಡ ಸ್ವಲ್ಪ ನಿಧಾನವೇ ಪ್ರಧಾನ ಅನ್ನೋ ರೀತಿಯಲ್ಲಿ ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗುತ್ತದೆ. ಈ ದಿನ ಸ್ವಲ್ಪ ಫಿಫ್ಟಿ ಫಿಫ್ಟಿನಲ್ಲಿ ಕಾಣಿಸ್ತಾ ಇದೆ.
ಓಕೆ ಗುರುಜಿ, ಇನ್ನು ತುಲಾ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ?
ತುಲಾ ರಾಶಿಗೆ ಸಂಬಂಧಿಸಿದ್ದು ಮನಸ್ಸಿಗೆ ಸಮಾಧಾನ ಮತ್ತು ದಿವ್ಯ ದೃಷ್ಟಿ ಅನ್ನುವಂಥದ್ದು ನೀವು ನೋಡುವಂತಹ ಕಣ್ಣಿಗೆ ಕಾಣುವಂಥದ್ದು ಪ್ರತಿಯೊಂದನ್ನು ಕೂಡ ಒಳ್ಳೆಯದು ಅನ್ನುವಂಥದ್ದು ಕಣ್ಣಿಗೆ ಕಾಣುತ್ತೆಲ್ಲನೂ ಕೂಡ ಹಾಲೆ ಅಂತ ತಿಳ್ಕೊಳ್ತೀರಾ. ಬಟ್ ಯಾವುದು ಹಾಲು, ಯಾವ್ದು ಮೆಜ್ಜಿಗೆ, ಯಾವುದು ವಿಷ ಅನ್ನುವಂಥದ್ದು ಪರಿಪೂರ್ಣವಾಗಿ ಮನಸ್ಸಿಗೆ ಸಂಬಂಧಿಸಿದ್ದು.
ಹ್ಮ್
ಆದ ಕಾರಣದಿಂದ ಆರೋಗ್ಯದ ಬಗ್ಗೆನೂ ಕೂಡ ಸ್ವಲ್ಪ ಸಾಧಾರಣವಾಗಿ ನಿಮ್ಮ ಗಂಭೀರವಾಗಿ ತೆಗೆದುಕೊಳ್ಳಿ.
ಹ್ಮ್
ಮತ್ತು ನಿಮಗೆ ಹೊಸ ಪರಿಚಯ ಆಗುವಂಥದ್ದನ್ನು ಎಷ್ಟರ ಮಟ್ಟಿಗೆ ನೀವು ಅಂತರಾತ್ಮಕ್ಕೆ ತೆಗೆದುಕೊಳ್ತೀರಾ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಎಲ್ಲವನ್ನೂ ಕೂಡ ಸರ್ವೇ ಸಾಮಾನ್ಯವಾಗಿ ಡೈರೆಕ್ಟಾಗಿ ಯಾವುದನ್ನು ಕೂಡ ನಂಬಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಿಮ್ಮ ಹಿಡಿತದಲ್ಲಿರಲಿ ನಿಮ್ಮ ಆಲೋಚನೆಗಳು.
ಓಕೆ ಗುರುಜಿ, ಇನ್ನು ವೃಶ್ಚಿಕ ರಾಶಿಯ ಕುರಿತು ತಿಳಿಸಿಕೊಡುವುದಾದ್ರೆ.
ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ಆತ್ಮವಿಶ್ವಾಸ ಅನ್ನುವಂಥದ್ದು ತುಂಬ ನಿಮ್ಮ ದೃಢ ಮುಷ್ಟಿನಲ್ಲಿರಲಿ, ಅಂಗೈನಲ್ಲಿ ಔಷಧಿ ಅನ್ನುವ ರೀತಿಯಲ್ಲಿ ನಿಮಗೆಲ್ಲ ಕೆಲಸ ಕಾರ್ಯಗಳನ್ನು, ನಿಮ್ಮ ಆಲೋಚನೆಗಳು, ನಿಮ್ಮ ಗುರಿ ಅನ್ನುವಂಥದ್ದು ನಿಮ್ಮಲ್ಲಿದ್ರೂ ಕೂಡ ಭಗವಂತನ ಸಂಕಲ್ಪ ಅನ್ನುವಂಥದ್ದು ತುಂಬ ಪ್ರಾಮುಖ್ಯತೆವಾಗಿರಬೇಕಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಭಗವಂತನ ಸಂಕಲ್ಪ ಮಾಡಿದಾಗ ಭಗವಂತನ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಸಿದ್ಧಿಯಾಗುತ್ತವೆ.
ಓಕೆ ಗುರುಜಿ, ಇನ್ನು ಧನುರ್ ರಾಶಿಯ ಕುರಿತು ತಿಳಿಸಿಕೊಡೋದಾದ್ರೆ ಇವತ್ತಿನ ರಾಶಿ ಭವಿಷ್ಯ ಯಾವ ರೀತಿಯಾಗಿದೆ?
ಧನುಸು ರಾಶಿಗೆ ಸಂಬಂಧಿಸಿದಂತೆ ಈ ದಿನ ಸ್ವಲ್ಪ ನಷ್ಟ ಪ್ರಾಪ್ತಿ ಎನ್ನುವಂಥದ್ದೇ ಕಾಣ್ತಾ ಐತೆ.
ಹ್ಮ್
ನೂರಕ್ಕೆ ತೊಂಬತ್ತು ಶೇಕಡ ತೊಂಬತ್ತು ಭಾಗದಷ್ಟು ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಇದ್ದಾವೆ.
ಹ್ಮ್
ಇನ್ನು ಹತ್ತು ಪರ್ಸೆಂಟ್ ಅಷ್ಟು ಒಳ್ಳೇದು ಅಂತ ಇದ್ರೂ ಕೂಡ ನಿಮಗೆ ಈ ತೊಂಬತ್ತು ಪರ್ಸೆಂಟು ಯಾಕೆ ಸ್ವಂತದವರಿಂದನೂ ಕೂಡ ನಿಮ್ಮ ಮನೋಬಲನೇ ನಿಮ್ಮನ್ನು ಕ್ಷೀಣಿಸುತ್ತದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ವೀಕ್ನೆಸ್ ಅನ್ನು ಏನಂತಂದರೆ ನಿಮ್ಮ ತಾಳ್ಮೆ ಅನ್ನುವಂಥದ್ದು ಏನಾಯಿತು, ನಿಮ್ಮ ಮನೋಗುಣ ಅನ್ನುವಂಥದ್ದು ಏನಾಯಿತು, ನಿಮ್ಮ ಒಳ್ಳೆತನನೇ ನಿಮ್ಮನ್ನು ಬೇರೆಯವರು ಉಪಯೋಗಿಸ್ಕೊಂಡು ನಿಮ್ಮನ್ನು ಕೆಳಗಡೆ ತುಳಿಯೋದಕ್ಕೆ ಪ್ರಯತ್ನಗಳು ಪಡ್ತಾ ಇದ್ದಾರೆ.
ಹ್ಮ್
ಆದ ಕಾರಣದಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಿ. ಈ ಟೆನ್ ಪರ್ಸೆಂಟೇ ನೀವು ಎಷ್ಟು ಜಾಗರೂಕತೆಯಿಂದ ಇರ್ತೀರೋ, ಎಷ್ಟು ಮೌನದಿಂದ ಇರ್ತೀರೋ, ಈ ಟೆನ್ ಪರ್ಸೆಂಟೇ ನೈಂಟಿ ಪರ್ಸೆಂಟ್ ಆಗುವಂಥದ್ದು ಯೋಗ ಬಲ ಅನ್ನುವಂಥದ್ದು ಇದ್ದಾವೆ.
ಹ್ಮ್
ಸ್ವಲ್ಪ ಜಾಗರೂಕತೆಯಿಂದ ಇರಿ.
ಓಕೆ ಗುರುಜಿ, ಧನುರ್ ರಾಶಿಯ ಕುರಿತು ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಮಕರ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ?
ಮಕರ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಕುಟುಂಬದಲ್ಲೂ ನಷ್ಟ, ಹಣಕಾಸಿನಲ್ಲೂ ನಷ್ಟ, ಆರೋಗ್ಯದಲ್ಲೂ ಕೂಡ ಆಹಾರ ಪದ್ಧತಿಗಳನ್ನ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಮಾನಸಿಕವಾಗಿ ಯೋಚನೆ ಚಿಂತೆಗಳು ಅನ್ನುವಂಥದ್ದು ಬರ್ತಾ ಐತೆ.
ಹ್ಮ್
ದೇಹದ ಆರೋಗ್ಯನೂ ಕೂಡ ಸ್ವಲ್ಪ ದಣಿವು ಅನ್ನುವಂಥದ್ದು ಜಾಸ್ತಿ ಅನ್ನುವಂಥದ್ದು ಆಗ್ತೈತೆ.
ಹ್ಮ್
ಆದ್ರೂ ಕೂಡ ಕಾಯಕವೇ ಕೈಲಾಸ ಅನ್ನುವಂಥದ್ದು ಅಂತಂದರೆ ಕೆಲಸ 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 ಅನ್ನುವಂಥದ್ದು ಸ್ವಲ್ಪ ಹೆಚ್ಚು ಒತ್ತಡ ಕೊಟ್ಟರೆ ನಿಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಸ್ವಲ್ಪ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಏನಾಗ್ತಾ ಇದೆ ಅದನ್ನೆಲ್ಲನೂ ಕೂಡ ಸರಿದೂಗಿಸಬಹುದು ಕೆಲಸದಿಂದ.
ಹ್ಮ್ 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 ಓಕೆ, ಇನ್ನು ಕುಂಭ ರಾಶಿಯ ಕುರಿತು ತಿಳಿಸಿಕೊಡೋದಾದ್ರೆ ಗುರುಜಿ.
ಕುಂಭರಾಶಿಗೆ ಸಂಬಂಧಿಸಿದಂತೆ ಈ ದಿನ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಿಮ್ಮಂತೆ ಆಗುವಂಥದ್ದು, ನಿಧಾನವೇ ಪ್ರಧಾನ ಅನ್ನುವಂಥದ್ರಲ್ಲಿ ಸ್ವಲ್ಪ ಆಲೋಚನೆಯಿಂದ ಗಂಭೀರವಾಗಿ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸ್ವಂತದವರಿಂದನೂ ಕೂಡ ಹಿತೈಷಿಗಳಿಂದನೂ ಕೂಡ ಸ್ವಲ್ಪ ಜಾಗರೂಕತೆಯಿಂದ ಇರಿ.
ಹ್ಮ್
ಯಾರು ನಿಮ್ಮ ಜೊತೆಯಲ್ಲಿದ್ದಾರೋ ಅವರಿಂದನೇ ಸ್ವಲ್ಪ ಮಾನಾಪಮಾನಗಳು ಮತ್ತು ಹಣಕಾಸಿನಲ್ಲಿ ವ್ಯಯ ಅನ್ನುವಂಥದ್ದು ಬರ್ತಾ ಇದೆ.
ಹ್ಮ್ ಹ್ಮ್
ಅದರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಿ. ಇನ್ನು ಮಿಕ್ಕಿದ್ದೆಲ್ಲ ರೂಪದಲ್ಲೂ ಕೂಡ ನಿಮಗೆ ಅನುಕೂಲ ಅನ್ನುವಂಥದ್ದಾಗುತ್ತದೆ. ಸ್ವಲ್ಪ ನಿಧಾನವೇ ಪ್ರಧಾನವಾಗಿರಿ.
ಓಕೆ ಗುರುಜಿ, ಇನ್ನು ಕೊನೆಯದಾಗಿ ಮೀನ ರಾಶಿಯ ಇವತ್ತಿನ ಭವಿಷ್ಯ ಯಾವ ರೀತಿಯಾಗಿದೆ?
ಮೀನರಾಶಿಯವ್ರಿಗೆ ಈ ದಿನ ಖಂಡಿತವಾಗ್ಲೂ ಕೂಡ ತುಂಬ ಸ್ವಲ್ಪ ವಿಭಿನ್ನವಾಗಿ ಮತ್ತು ವಿಶೇಷವಾಗಿದೆ.
ಹ್ಮ್
ಅದರಲ್ಲೂ ಕೂಡ ರಾಜಕೀಯವಾಗಿ ಯಾರು ಬೆಳೀತಾ ಇದ್ದಾರೆ ಮತ್ತು ಉದ್ಯೋಗದಲ್ಲಿ ಅಂತಂದರೆ ಗೌರ್ಮೆಂಟ್ ಉದ್ಯೋಗದಲ್ಲಿ ಯಾರು ಸರ್ಕಾರಿ ಉದ್ಯೋಗದಲ್ಲಿ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿ ಇರೋರಿಗೆ ಇದನ್ನು ಈ ದಿನ ಸ್ವಲ್ಪ ಚಾಲೆಂಜ್ ಆಗಿ ತೆಗೆದುಕೊಳ್ಳುವಂತಹ ವ್ಯವಹಾರಗಳು ಮತ್ತು ಬರ್ತೈತೆ ಮತ್ತು ಜವಾಬ್ದಾರಿಗಳು ಅನ್ನುವಂಥದ್ದು ತುಂಬ ವಿಶೇಷವಾಗಿ ಕಾಣ್ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಮತ್ತು ಯಾರಾದ್ರೂ ಕೂಡ ಹೊಸದಾಗಿ ಬಿಸ್ನೆಸ್ ಮಾಡುವಂಥವ್ರು ಕೂಡ ಮೀನರಾಶಿಗೆ ಸಂಬಂಧಪಟ್ಟವರು ಈ ದಿನ ಪ್ರಯತ್ನ ಪಡಬಹುದು.
ಹ್ಮ್ ಹ್ಮ್
ಎಲ್ಲ ಥರದಲ್ಲೂ ಕೂಡ ಇವತ್ತು ಸಕ್ಸಸ್ ದಿನ ಅನ್ನುವಂಥದ್ದು ಕಂಡುಕೋಬಹುದು.
ಓಕೆ ಗುರೂಜಿ, ಇವತ್ತಿನ ಹನ್ನೆರಡು ರಾಶಿಗಳ ದಿನ ಭವಿಷ್ಯವನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ. ಇನ್ನು ದುಷ್ಟ ಶಕ್ತಿಯ ಕುರಿತು ನಾವು ಮಾತನಾಡ್ತಾ ಇದ್ವಿ. ದುಷ್ಟ ಶಕ್ತಿಯಿಂದಾಗಿ, ದುಷ್ಟ ಪ್ರಭಾವದಿಂದಾಗಿ ಯಾವ ರೀತಿಯ ಒತ್ತಡವನ್ನ ಅನುಭವಿಸಬೇಕಾಗತ್ತೆ?
ಯಾವ ರೀತಿ ಒತ್ತಡ ಅಂತಂದರೆ ದುಷ್ಟಶಕ್ತಿ ಅನ್ನುವಂಥದ್ದು ಎರಡು ರೂಪದಲ್ಲಿ ಬರ್ತೈತೆ.
ಹ್ಮ್ ಓಕೆ.
ಒಂದು ನಮ್ಮ ಕರ್ಮ ಫಲದಿಂದ, ಜಾತಕ ಫಲದಿಂದ, ಮತ್ತೊಂದು ಹಿತಶತ್ರುಗಳಿಂದ.
ಹ್ಮ್ ಹ್ಮ್ ಹ್ಮ್
ಅಂದರೆ ಶತ್ರುಗಳಿಂದ ನಮಗೆ ನೋವಾಗೋದಿಲ್ಲ.
ಹ್ಮ್
ಹಿತ ಶತ್ರುಗಳು ಅಂತಂದರೆ ನಮ್ಮ ಜೊತೆಯಲ್ಲೇ ಇದ್ಕೊಂಡು ನಾವು ಹಾಕಿದ ಅನ್ನ ತಿಂದುಕೊಂಡು ನಾವು ನಾವು ಬೆಳೆಸಿದಂತಹ ಮಕ್ಕಳೇ, ನಾವು ಬೆಳೆಸಿದಂತಹ ಹಿತೈಷಿಗಳೇ, ಇವ್ರುಗಳು ಮಾಡುವಂತಹ ಕುತಂತ್ರಗಳೇನಿದೆಯೋ, ಷಡ್ಯಂತ್ರಗಳೇನಿದೆಯೋ ಇವುಗಳಿಂದ ನಮ್ಮ ಜೀವನವೇ ಸರ್ವನಾಶ ಆಗೋಗುತ್ತೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಆದ ಕಾರಣದಿಂದ ಈ ದುಷ್ಟಶಕ್ತಿಗಳಿಂದ ಆಗುವಂತಹ ಸಮಸ್ಯೆಗಳನ್ನ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ.
ಹ್ಮ್
ಗುರು ಹಿರಿಯರಿಂದನೇ ಸಂಪೂರ್ಣವಾಗಿ ಈ ದುಷ್ಟಶಕ್ತಿಗಳಿಗೆ ಪ್ರತಿಯೊಂದು ಸುಲಭ ಮಾರ್ಗ ಅನ್ನುವಂಥದ್ದು ಐತೆ.
ಹ್ಮ್ ಹ್ಮ್
ಅವುಗಳನ್ನ ಎಚ್ಚೆತ್ತುಕೊಂಡು ಚೇತರಿಸಿಕೊಂಡು ಅವುಗಳನ್ನ ಸಂಪೂರ್ಣವಾಗಿ ನವಗ್ರಹಗಳ ಆರಾಧನೆಯಿಂದ ಮತ್ತು ಪಂಚಭೂತಗಳ ಆರಾಧನೆಯಿಂದ ಪ್ರಕೃತಿಯೇ ನಮಗೆ ಸಪೋರ್ಟ್ ಮಾಡುವಂತಹ ವಿಧಿವಿಧಾನಗಳು, ಪೂಜೆಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅವುಗಳನ್ನೆಲ್ಲವನ್ನೂ ಕೂಡ ಪರಿಪಾಲನೆ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಈ ದುಷ್ಟಶಕ್ತಿಗಳಿಂದ ಸಂಪೂರ್ಣವಾಗಿ ಜೀವನಾಂಶದಲ್ಲಿ ಒಂದು ಸುಲಭ ಮಾರ್ಗದಿಂದ ಒಂದು ಪ್ರಾಮುಖ್ಯತೆಯನ್ನು ಕಂಡುಕೋಬಹುದು.
ಹ್ಮ್ ಹ್ಮ್ ಓಕೆ ಗುರುಜಿ, ಇನ್ನು ಉತ್ತಮ ಚಿಂತನೆ ಹಾಗೂ ಧ್ಯಾನ ಮಾಡೋದ್ರಿಂದ ಏನಾದರೂ ದುಷ್ಟಶಕ್ತಿಯ ನಿವಾರಣೆಯನ್ನ ಮಾಡಬಹುದಾ, ಅಥವಾ ಆ ಧ್ಯಾನದ ಒಂದು ಪ್ರಕ್ರಿಯೆ ಯಾವ ರೀತಿಯಾಗಿ ಇರಬೇಕು?
ದುಷ್ಟಶಕ್ತಿಗಳಿಂದ ಮತ್ತು ಮನೋಜ್ಞಾನದಿಂದ ಮತ್ತು ನಮ್ಮಲ್ಲಿ ಇರುವಂತಹ ಅವಗುಣಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳೋದಕ್ಕೆ ಏನಪ್ಪ ಅಂತಂದರೆ ದಾನ ಧರ್ಮದಿಂದ ಮತ್ತು ಧ್ಯಾನದಿಂದ ಮತ್ತು ಬೆವರು ಸುರಿಸೋದ್ರಿಂದ.
ಹ್ಮ್ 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 ಹ್ಮ್
ಬೆವರು ಸುರಿಸೋದ್ರಿಂದ ಮೀನ್ಸು ನಾವು ಮಾಡುವಂತಹ ಕೆಲಸ ಕಾರ್ಯಗಳು ಕಷ್ಟಪಡೋದ್ರಿಂದ ಬೆವರು ಮತ್ತು ದೇವರು, ಈ ಬೇವರು ಮತ್ತು ದೇವರು ಒಂದು ಪದ, ಒಂದು ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ.
ಕೆಲಸ. ಹ್ಮ್ ಕಷ್ಟಪಟ್ಟು. ಹ್ಮ್ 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 ಹ್ಮ್
ನಾವೆಷ್ಟು ಕಷ್ಟಪಟ್ಟು ಶ್ರಮದಿಂದ ಭಗವಂತನನ್ನು ಧ್ಯಾನ ಮಾಡ್ತೀವೋ ಆ ಧ್ಯಾನ ಫಲದಿಂದ ಭಗವಂತ ನಮಗೆ ಒಲಿದ್ರೆ ಭಗವಂತ ನಮ್ಮ ನೆರಳಿದ್ದಾಗೆ, ನಮ್ಮ ನೆರಳು ನಮ್ಮ ಜೊತೆ ಸದಾ ಇದ್ದಾಗೆ ಸಾಕ್ಷಾತ್ ಭಗವಂತ ನಮಗೆ ಸೃಷ್ಟಿಕರ್ತ ಅನ್ನುವಂಥದ್ದು ಏನಿದೆಯೋ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ನಮಗೆ ಚೈತನ್ಯವನ್ನು ತುಂಬಿ ಒಂದು ಹೊಸ ಜೀವನವನ್ನು ಕಲ್ಪಿಸಿಕೊಳ್ಳುವುದಕ್ಕೆ ಮತ್ತು ಮನೋಧೈರ್ಯ, ಒಂದು will power ಬರೋದಕ್ಕೆ ಭಗವಂತನ ಅನುಕರಣೆ, ಅನುಸರಣೆ, ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಹೇಗೆ ಮಾಡಬೇಕು? ಪ್ರತಿದಿನ ಗೋಧೂಳಿ ಮುಹೂರ್ತದಲ್ಲಿ ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಮಂತ್ರ ಪಠಣೆಗಳಿಂದ, ಮಾಲೆ ಜಪದಿಂದ ಮತ್ತು ನಮ್ಮ ಇಷ್ಟ ಸಿದ್ಧಿಗಳಿಗೋಸ್ಕರ ಧ್ಯಾನ ಮಾಡೋದ್ರಿಂದ, ಧ್ಯಾನದಿಂದ ಸರ್ವಮು ಸಾಧ್ಯ.
ಹ್ಮ್ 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 ಓಕೆ ಗುರುಜಿ, ಇನ್ನು ಮನಸ್ಸಿನ ಚಿಂತನೆಗಳು ಮತ್ತು ಅವಮಾನಗಳನ್ನ ನಿವಾರಣೆ ಮಾಡಬೇಕು, ಇದನ್ನ ಹೋಗಲಾಡಿಸ್ಕೊಳ್ಬೇಕು ಅಂದ್ರೆ ಇದಕ್ಕೆ ಇರುವಂತಹ ಪರಿಹಾರ ಮಾರ್ಗದ ಕುರಿತು ತಿಳಿಸಿ.
ಮನಸ್ಸಿನ ಚಿಂತೆಗಳು ಮತ್ತು ಹವಮಾನಗಳು, ಅಪಮಾನಗಳನ್ನು ಹೇಗೆ ಪರಿಹಾರ ಮಾಡ್ಕೋಬಹುದು?
ಹ್ಮ್ ಹೌ ಹ್ಮ್ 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 ಹ್ಮ್
ಹೇಗೆ ಅಂತಂದರೆ ನಮ್ಮ ಇಷ್ಟ ದೇವರನ್ನು ಮತ್ತು ನಮ್ಮ ಇಷ್ಟದ ಗುರುಗಳನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಮನಸ್ಸಿಗೆ ಸಂಬಂಧಿಸಿದಂತೆ, ದೈಹಿಕವಾಗಿ ಸಂಬಂಧಿಸಿದಂತೆ ದೃಢ ಬಲವನ್ನು ತಂದುಕೊಳ್ಳೋದಕ್ಕೋಸ್ಕರ ಗುರುವಿನ ಆಜ್ಞೆಯಿಂದ ಗುರುಪಾದುಕಂ ಅನ್ನುವಂಥದ್ದು ಒಂದು ಮಂತ್ರ ಬರ್ತದೆ.
ಹ್ಮ್ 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 ಹ್ಮ್
ಗುರುಪಾದುಕಂ ಒಂದು ಪೂಜೆ ಬರ್ತೈತೆ.
ಹ್ಮ್
ಗುರುವಿನ ಪೂಜೆಯಿಂದ, ಪಾದಪೂಜೆಯಿಂದ ಮಾಡುವಂತಹ ಒಂದು ಕಾರ್ಯದಿಂದ, ಪೂಜೆ ಫಲದಿಂದ ನಮ್ಮಲ್ಲಿ ಇರುವಂತಹ ಪ್ರತಿಯೊಂದು ಅವಗುಣಗಳನ್ನು ಸಂಪೂರ್ಣವಾಗಿ ನಾಶ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ ಗುರುಜಿ, ಇದು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ದುಷ್ಟ ಶಕ್ತಿ ಅಂದ್ರೆ ಏನು, ದುಷ್ಟ ಶಕ್ತಿಯ ನಿವಾರಣೆಗೆ ಇರುವಂತಹ ಪರಿಹಾರಗಳೇನು, ಜೊತೆಗೆ ರಾಶಿ ಭವಿಷ್ಯದ ಕುರಿತು ತಿಳಿಸಿಕೊಟ್ಟಿದ್ದೀರಾ. ಬಹಳ ಅರ್ಥಪೂರ್ಣ ಮಾಹಿತಿಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ Jyothishya Kirana ವಿಶೇಷ ಕಾರ್ಯಕ್ರಮದಲ್ಲಿ ದುಷ್ಟ ಶಕ್ತಿ ಅಂದ್ರೆ ಏನು, ದುಷ್ಟ ಶಕ್ತಿಯಿಂದ ಆಗುವಂತಹ ಪರಿಣಾಮಗಳು, ಸಮಸ್ಯೆ ಹಾಗೆ ವ್ಯಕ್ತಿಯ ಮೇಲೆ ಇದು ಯಾವ ರೀತಿಯಾಗಿ ಪ್ರಭಾವವನ್ನ ಬೀರುತ್ತೆ ಹಾಗೂ ಒತ್ತಡದಿಂದ ಮುಕ್ತಿ ಹೊಂದಲು ಏನೆಲ್ಲ ಪರಿಹಾರ ಮಾರ್ಗಗಳಿದೆ ಅಂತ ಹೇಳಿ ಗುರೂಜಿ ನಿಮಗೆ ಬಹಳ ಅರ್ಥಗರ್ಭಿತವಾಗಿ ತಿಳಿಸಿಕೊಟ್ಟಿದ್ದಾರೆ. ನಿಮಗೂ ಕೂಡ ಜ್ಯೋತಿಷ್ಯದ ಕುರಿತಂತೆ ಯಾವುದೇ ರೀತಿಯ ಸಮಸ್ಯೆ ಅಥವಾ ಸಂದೇಹ ಇದ್ದಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಬಹುದು, ಜ್ಯೋತಿಷ್ಯರ ಜೊತೆಗೆ ಮಾತನಾಡಬಹುದು ಹಾಗೂ ನಿಮ್ಮ ಸಮಸ್ಯೆಗೆ ಸಂಪೂರ್ಣ ಪರಿಹಾರವನ್ನ ಕಂಡುಕೊಳ್ಳಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.